ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ ಮತ್ತು ನಾನು ಚೆನ್ನಾಗಿದ್ದೀನಿ. ಕಡುಬು ಮಾಡೋಣ ಅಂತ ಎಳ್ಳುರಿತಾ ಇದ್ದೀನಿ. ಒಂದು ವರ್ಷದ ಹಿಂದೆ ಕಡುಬು ಮಾಡಿದ್ದು, ಇವತ್ತು ಕಡುಬು ಮಾಡ್ತಾಯಿದ್ದೀನಿ. ಅದು ಗೌರಿ ಹಬ್ಬಕ್ಕೇ. ನಿಮ್ಮೆಲ್ಲರಿಗೂ Gowri Ganesha ಹಬ್ಬದ ಶುಭಾಶಯಗಳು. ಮೊದಲನೇದಾಗಿ ಹೋದ ವರ್ಷ ಕಡುಬು ಮಾಡಿದ್ದಕ್ಕೆ ಈ ವರ್ಷ ಮಾಡ್ತಾ ಇರೋದು ನೋಡಿ. ಮಧ್ಯದಲ್ಲೂ ನಾನು ಮಧ್ಯ ಗ್ಯಾಪಲ್ಲೂ ಕಡುಬು ಮಾಡ್ಕೊಂಡು ತಿಂದಿಲ್ಲ. ಒಂದು ವರ್ಷ ಆಯಿತು ಕಡುಬು ಮಾಡಿ. ನೋಡಿ, ಚಿಟಪಟ ಅಂತ ಇದೆ. ಈಗ ಆಫ್ ಮಾಡ್ಕೊತೀನಿ. ಹಾಗೆ ಸ್ವಲ್ಪ ಹುರ್ಗಡ್ಲೆ ಹಾಕ್ಕೊತೀನಿ. ಈಗ ಇದನ್ನು ಗ್ರೈಂಡ್ ಮಾಡ್ಕೊತೀನಿ. ನೋಡಿ, ಈ ರೀತಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ತೀರಾ ಅಲ್ಲ, ಸ್ವಲ್ಪ ಕಮ್ಮಿ ಪೌಡ್ರ್. ಈಗ ಬೆಲ್ಲ ಹಾಕ್ಕೊಂಡಿದ್ದೀನಿ. ಬೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಸ್ಪೂನಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಅಷ್ಟು ಕ್ಲೀನಾಗಿ ಎಲ್ಲದಕ್ಕೂ ಸ್ಪ್ರೆಡ್ ಆಗಲ್ಲ. ಅದರಿಂದಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊತೀನಿ ನೋಡಿ, ಈ ರೀತಿ. ಆದರೆ ಜಾಸ್ತಿ ದಿನ ಈ ಎಳ್ಳು ಪುಡಿನ ಇಟ್ಕೊಳಕ್ಕಾಗಲ್ಲ, ಯಾಕೆಂದರೆ ಕೈ ಮಿಕ್ಸ್ ಮಾಡಿರ್ತೀವಲ್ಲ, ಕೈಯಲ್ಲಿ ಮಿಕ್ಸ್ ಮಾಡಿರ್ತೀವಲ್ಲ, ಅದರಿಂದಾಗಿ. ಕಾಯಲ್ಲಿ ಮಾಡ್ಕೊಳ್ಳೋಕೆ ಅಂದ್ಬಿಟ್ಟು ಕಾಯಿ ರುಬ್ತಾ ಇದ್ದೀನಿ. ಎರಡು ಏನಂತಾರೆ ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಕಾಯಿನ ರುಬ್ಬಿ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ ಕಾಯಲ್ಲಿ ಮಾಡೋಕ್ಕೆ. ಇಷ್ಟು ಬೆಲ್ಲ ಹಾಕ್ಕೊತೀನಿ. ಕಡುಬು ಮಾಡೋಕ್ಕೆ ಅಂದ್ಬಿಟ್ಟು ನೀರನ್ನ ಹಾಕ್ಕೊಂಡಿದ್ದೀನಿ ಮತ್ತು ಅಕ್ಕಿನ ರೆಡಿ ಮಾಡಿಕೊಂಡಿದ್ದೀನಿ. ಅಕ್ಕಿ ಬಂದು ಅಕ್ಕಿನ ತೊಳೆದು ಒಣಗಿಸಿ, ಅಂದರೆ ನೆರಳಲ್ಲಿ ಒಣಗಿಸಿ ಬೀಸ್ಕೊಂಬಂದಿರೋ ಅಕ್ಕಿ. ಒಂದೂವರೆ ಚಮಚದಷ್ಟು ನೀರು ಹಾಕಿದ್ದೀನಿ. ಸುಮ್ಮನೆ ಹೀಗೆ ಒಂದು ವಿಷಯ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಶೇರ್ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೇಲಿ ಇರೋದೆಲ್ಲ ದೊಡ್ಡ ದೊಡ್ಡ ಪಾತ್ರೆಗಳು. ಯಾಕೆಂದರೆ ಅಮ್ಮ ನಾವು ಎಲ್ಲ ಜೊತೇಲಿದ್ದಾಗ ಅಡುಗೆ ಮಾಡ್ತಿದ್ದಾಗ ನಮಗಿಷ್ಟು ಪಾತ್ರೆ ಬೇಕಿತ್ತು. 6 ಜನಕ್ಕೆ ಅಡುಗೆ ಬೇಯಿಸ್ಬೇಕು ಅಂದರೆ ಇದರಲ್ಲಿ ಆ ಸಾರು ಮಾಡ್ತಿದ್ದೆ, ಇದ್ರ ತುಂಬ ಅನ್ನ ಮಾಡ್ತಿದ್ದೆ, ಇದ್ರ ತುಂಬ ಸಾರು, ಇದ್ರ ತುಂಬ ಅನ್ನ. ನನಗೆ ಈ ಪಾತ್ರೆ ಬೇಕಿತ್ತು. ಅದೇನೋ ಹೇಳ್ತಾರಲ್ಲ, ಜನ ಕಮ್ಮಿ ಆದಷ್ಟು ಪಾತ್ರೆನೂ ಚಿಕ್ಕದಾಗಬೇಕು ಅಂತ. ಹಂಗೆ ಜನ ಕಮ್ಮಿ ಆದಮೇಲೆ ಈಗ ಈ ಪಾತ್ರೆ ಎಲ್ಲ ನನಗೆ ತುಂಬ ದೊಡ್ಡ ದೊಡ್ಡದು ಅನಿಸುತ್ತೆ. ಈಗ 3 ಜನಕ್ಕೆ 4 ಜನಕ್ಕೆ ಸಾರು ಬೇಕು ಅಷ್ಟೇ, ಇಲ್ಲ 3 ಜನಕ್ಕೆ ಬೇಕು, ಇಲ್ಲ ತಿಂದರೆ ತಿಂತಾರೆ ನಮ್ಮ ಮನೇಲಿ ನಮ್ಮ ಮಕ್ಕಳು ಸಾರನ್ನ, ಅಂದರೆ ಊಟನ ಮಾಡದೇ ಇದ್ದರೂ ಮಾಡ್ತಾರೆ. ಒಟ್ಟಿನಲ್ಲಿ 3 ಜನಕ್ಕೆ ಇಬ್ರಿಗಾದರೂ ಅಡುಗೆ ಬೇಕು. ಇಬ್ಬರಿಗೆ ಇಷ್ಟಿಷ್ಟು ದೊಡ್ಡ ಪಾತ್ರೆಲಿ ಮಾಡಬೇಕಂದ್ರೆ ತುಂಬಾ ಕಷ್ಟ. ಅದಕ್ಕೆ ಅಮ್ಮನಿಗೆ ಹೇಳಿದ್ದೀನಿ, ಅಮ್ಮನೂ ಹೇಳ್ತಾಯಿದ್ರಪ್ಪ ನಿಮ್ಮ ಮನೇಲೆಲ್ಲ ದೊಡ್ಡ ದೊಡ್ಡ ಪಾತ್ರೆಗಳು ಅಂತ. ಆವಾಗ ಜಾಸ್ತಿ ಮಾಡ್ತಿದ್ನಲ್ಲಮ್ಮ ಬೇಕಿತ್ತು ಅಂತ ಹೇಳ್ತಿದ್ದೆ. ಈಗ ಕಷ್ಟ ಆಗ್ತಿದೆ. ಈಗ ಸ್ವಲ್ಪ ಚಿಕ್ಕ ಚಿಕ್ಕ ಪಾತ್ರೆಗಳು ತೊಗೊಬೇಕು ಅಂತ ಅಂದ್ಕೊತಾ ಇದ್ದೀನಿ. ತೊಗೊಬೇಕು ಚಿಕ್ಕ ಚಿಕ್ಕ ಪಾತ್ರೆ. ಒಂದು ಸೇರು ಅಕ್ಕಿ, ಒಂದು ಲೋಟ ನೀರಿನ ಒಂದು ಲೋಟ ಸಾರಾಗಷ್ಟು ಪಾತ್ರೆಗಳು, ಆ ಥರ ಪುಟ್ ಪುಟಾಣಿ ಪಾತ್ರೆಗಳು ತೊಗೊಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೇಲೆಲ್ಲ ದೊಡ್ಡ ಪಾತ್ರೆನೇ ಇರಿ ತೋರಿಸ್ತೀನಿ ನೋಡಿ. ಇದ್ರ ತುಂಬನೂ ಅನ್ನ ಮಾಡ್ತಿದ್ದೆ, ಸಾರು ಮಾಡ್ತಿದ್ದೆ ನೋಡಿ. ಅಟ್ಟದ ಮೇಲೆ ಆ ಪಾತ್ರೆಯಲ್ಲೂ ಮಾಡ್ತಿದ್ದೆ. ಹಂಗೆ ಕಾಯಲ್ಲಿ ಬೇಯ್ತಾ ಇದೆ, ಸಾಕು, ಆಫ್ ಮಾಡುತ್ತೀನಿ. ಈ ನೀರು ಬೇಯ್ತಾ ಇದೆ, ಈ ನೀರು ಕುದೀತಾ ಇದೆ, ಕುದೀತಾ ಇಲ್ಲ, ಇನ್ನೊಂಚೂರು ಕುದೀಲಿ. ಹಂಗೆ ಜನ ಕಮ್ಮಿ ಆದಷ್ಟು ಪಾತ್ರೆ ಸೈಜು ಕಮ್ಮಿ ಆಗುತ್ತೆ ಅನ್ನೋದಕ್ಕೆ ಇದೇ ಉದಾಹರಣೆ. ಏನಂತೀರಾ? ಮುದ್ದೆ ತಿರ್ಕೊಂಡಂಗೆ ತಿರ್ಕೊಳ್ಬೇಕು. ಸ್ಲಿಮ್ ಮಾಡ್ಕೊತೀನಿ ಈಗ.
ಅಪ್ಪ ಸುಸ್ತಾಯ್ತಪ್ಪ. ಓಕೆ, ಸಾಕು. ಈಗ ಬೇಯಕ್ಕಿಡೋಣ, ಬೇಯಲಿ ಚೆನ್ನಾಗಿ. ಬೆಂದಿದೆ. ತಿರ್ಗಾ ಮತ್ತೆ ಚೆನ್ನಾಗಿ ಮಿಕ್ಸ್ ಹೊಡ್ಕೊಬೇಕು.
ಎಷ್ಟು ಕೆಂಪಾಗುತ್ತೆ ನೋಡಿ ಕೈಯೆಲ್ಲ. ಈ ರೀತಿ ಹಾಕ್ಕೊಂಡು ತುಂಬಿಸ್ಕೊಬೇಕು. ಬಿಸಿ ಇದೆ. ಕಡುಬು ರೆಡಿ ಆಯಿತು. ನನ್ನ ಫೇವ್ರೇಟ್ ಅನ್ನೋದಕ್ಕಿಂತ ಕಡುಬು ಫೇವ್ರೇಟ್ ಅಲ್ಲ, ಶಾವಿಗೆ ಬರುತ್ತಲ್ಲ, ಹೊತ್ತು ಶಾವಿಗೆ, ಅದು ನನ್ನ ಫೇವ್ರೇಟ್. ಸೇಮ್ ಇದೇ ಇದರಲ್ಲಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಓಕೆನಾ? Thank you so much ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ.